ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಯನಮಲಪಾಡಿ ವ್ಯವಸಾಯ ಸೇವಾ ಸಹಕಾರ ಸಂಘ ನಿಯಮಿತದ ಮೊದಲನೇ ಸಭೆ ಯನಮಲಪಾಡಿ vssn ಕಚೇರಿ ಆವರಣದ ಮುಂಭಾಗದಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಶ್ರೀಮತಿ ಅಮರಾವತಮ್ಮ ಪ್ರಾರ್ಥಿಸಿದರು. ನಿರ್ದೇಶಕ ಸುರೇಂದ್ರ ಬಾಬುರವರು ಸ್ವಾಗತಿಸಿದರು. ಸಭೆಯಲ್ಲಿ ಅಧ್ಯಕ್ಷರು ಒಳಗೊಂಡಂತೆ ಹನ್ನೆರಡು ನಿರ್ದೇಶಕರಲ್ಲಿ ಒಬ್ಬರು ಗೈರು ಹಾಜರಾಗಿದ್ದು, ಸೊಸೈಟಿಯ ಕಾರ್ಯನಿರ್ವಹಣಾಧಿಕಾರಿ ಸಿ ಬೈರೆಡ್ಡಿರವರ ಗೈರು ಹಾಜರಿ ಎದ್ದು ಕಾಣುತ್ತಿತ್ತು. ಸಭೆಯಲ್ಲಿ ನಿರ್ದೇಶಕ ಸುರೇಂದ್ರ ಬಾಬುರವರು ಅಧ್ಯಕ್ಷರಿಗೆ ಆಡಳಿತ ಅಧಿಕಾರಿಯಿಂದ ಪುಸ್ತಕದಲ್ಲಿ ನಮೂದಿಸಿರುವ ಹಸ್ತಾಂತರ ವಿಷಯದ ಬಗ್ಗೆ ಸಭೆಗೆ ಓದಿ ತಿಳಿಸಿಕೊಟ್ಟರು. ಅಜೆಂಡಾದಲ್ಲಿ ತಿಳಿಸಿರುವ ವಿಷಯದ ಬಗ್ಗೆಯೂ ತಿಳಿಸಿದರು. ನಿರ್ದೇಶಕ ಎನ್ ಶ್ರೀನಿವಾಸರವರು ಮುಂದಿನ ದಿನಗಳಲ್ಲಿ ಸೊಸೈಟಿ ಯಾವ ರೀತಿ ಅಭಿವೃದ್ಧಿ ಪಡಿಸಬೇಕೆಂಬುದರ ಬಗ್ಗೆ ತಿಳಿಸಿಕೊಟ್ಟರು. vssn ಉಪಾಧ್ಯಕ್ಷರಾದ ಗಿರಿಜಮ್ಮ, ನಿರ್ದೇಶಕರಾದ ಅಮರಾವತಮ್ಮ, ಚೌಡರೆಡ್ಡಿ ಮುನುಸ್ವಾಮಿರವರು ಸ್ತ್ರೀಶಕ್ತಿ ಸಂಘಗಳಿಗೆ ಸಾಲ ವಿತರಿಸುವಲ್ಲಿ ವಿಳಂಬ ಧೋರಣೆ ಮಾಡಿದ ಕಾರ್ಯನಿರ್ವಹಣಾಧಿಕಾರಿ ಸಿ ಬೈರೆಡ್ಡಿ ಕಾರ್ಯವೈಖರಿ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದರು. ಅಧ್ಯಕ್ಷರಾದ ಜಿ ಚಂದ್ರಾರೆಡ್ಡಿರವರು ಮಾತನಾಡಿ, ಕಳೆದ ಎರಡು ವರ್ಷಗಳ ಹಿಂದೆ ಅವಿರೋಧವಾಗಿ ಆಯ್ಕೆಯಾದ ಅಧ್ಯಕ್ಷರಿಗೆ ಅಧಿಕಾರ ಹಸ್ತಾಂತರ ಮಾಡದೆ ಚುನಾವಣೆಯಲ್ಲಿ ಅಸಂಧಿ ನಡೆದಿದೆ ಎನ್ನಲಾಗಿದೆ ಎಂದು ವಿನಾಕಾರಣ ಸಬೂಬುಗಳು ಹೇಳುತ್ತಾ ಕಾಲ ಕಳೆದಿದ್ದಾರೆ. ನಂತರ ನಾನು ನ್ಯಾಯಾಲಯಕ್ಕೆ ಮೊರೆ ಹೋಗಿರುತ್ತೇನೆ. ಘನ ಉಚ್ಚ ನ್ಯಾಯಾಲಯ ಆದೇಶದ ಮೇರೆಗೆ ಆಡಳಿತಾಧಿಕಾರಿ ಅಧಿಕಾರ ಹಸ್ತಾಂತರ ಮಾಡಿದ ಮೇಲೆ ಇಂದು ಮೊದಲನೇ ಸಭೆ ಹಮ್ಮಿಕೊಂಡಿದ್ದೇವೆ ಎಂದು ತಿಳಿಸಿದರು. ಗ್ರಾಮ ಪಂಚಾಯತ್ ಸದಸ್ಯ ವೈ ಎಸ್ ವೆಂಕಟರಮಣರವರು ಮಾತನಾಡಿ, ಕಾರ್ಯನಿರ್ವಹಣಾಧಿಕಾರಿ ಬೈರೆಡ್ಡಿರವರ ಕಾರ್ಯವೈಖರಿ ಬಹಳಷ್ಟು ಫಲಾನುಭವಿಗಳಿಗೆ ನೋವು ತಂದಿದೆ. ಇನ್ನು ಮುಂದಾದರೂ ಅಧ್ಯಕ್ಷರಿಗೆ ಸಹಕರಿಸಿ ಸೊಸೈಟಿ ಚೆನ್ನಾಗಿ ನಡೆಸಬೇಕೆಂದು ತಿಳಿಸಿಕೊಟ್ಟರು. ಈ ಸಂದರ್ಭದಲ್ಲಿ ನಿರ್ದೇಶಕರಾದ ಅಶ್ವಥ್ ರೆಡ್ಡಿ, ನಾಗರತ್ನಮ್ಮ, ಕೆ ಎಸ್ ಬಚ್ಚಿರೆಡ್ಡಿ, ಅಶ್ವತ್ಥಪ್ಪ ಉಪಸ್ಥಿತರಿದ್ದರು.
ಏಕದಂತ ವಕ್ರತುಂಡ ಗಣಪತಿ ಲಂಬೋದರ ಜೈ ಗಣೇಶ ಜೈ ಗಣೇಶ ಜೈ ಜೈ ಗಣನಾಯಕ.
ವ್ಯವಸಾಯ ಸೇವಾ ಸಹಕಾರ ಸಂಘ ನಿಯಮಿತ ಯನಮಲಪಾಡಿ, ಚಿಂತಾಮಣಿ ತಾಲೂಕು. ಇದರ ಆಡಳಿತಾಧಿಕಾರಿಗಳಾದ ಭಾನುಪ್ರಕಾಶ್ ಜೀರವರ ಅಧ್ಯಕ್ಷತೆಯಲ್ಲಿ ದಿನಾಂಕ ಇಪ್ಪತ್ತೊಂದು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಸಂಘದ ಆವರಣದಲ್ಲಿ ನಡೆದ ಸಭಾ ನಡವಳಿ ನಡವಳಿಕೆಗಳು. ಹಾಜರಿ: ಜಿ ಭಾನುಪ್ರಕಾಶ್, ಆಡಳಿತಾಧಿಕಾರಿ, ಯನಮಲಪಾಡಿ V S S N Yanamalapadi, Chintamani taluk. G Chandrareddy son of Venkatarayappa, ಅಧ್ಯಕ್ಷರು, ಯನಮಲಪಾಡಿ ವ್ಯವಸಾಯ ಸೇವಾ V S S N Yanamalapadi, Chintamani taluk. ವಿಷಯ: ಇಂದಿನ ಸಭೆಯಲ್ಲಿ ನಡವಳಿಕೆಯನ್ನು ಓದಿ ದಾಖಲಿಸುವ ಬಗ್ಗೆ ಇಲ್ಲಿ ಸೇರಿರುತ್ತೇವೆ.
ಸರ್, ಕಳೆದ ಒಂದು ಎರಡು ವರ್ಷಗಳಿಂದನೇ ಈ ಒಂದು ಯನಮಲಪಾಡಿ V S S N ಒಂದು ಸೊಸೈಟಿಗೆ ಚುನಾವಣೆ ನಡೆದಿತ್ತು.
ಹೌದು.
ಚುನಾವಣೆ ನಡೆದ ಮೇಲೆ ಒಂದು ಎರಡು ವರ್ಷಗಳಿಂದ ಈ ಒಂದು ಅಧಿಕಾರ ಸ್ವೀಕಾರನೂ ಆಗಲಿಲ್ಲ ಮತ್ತು ಇಲ್ಲಿ ಯಾವುದೇ ಒಂದು ಸಭೆಯೂ ನಡೀಲಿಲ್ಲ.
ಹ್ಞೂ
ಇದಕ್ಕೆ ಕಾರಣ ಏನು?
ಇದಕ್ಕೆ ಕಾರಣ ಏನಂದರೆ, ಎಲೆಕ್ಷನ್ ಇಲ್ಲಿ ನಡೆಯುತ್ತೆ. ಇಲ್ಲಿ ನಡೆದಾಗ ನಮ್ಮ ಸಿ ಇ ಒ ಬಂದು ಡಾಕ್ಯುಮೆಂಟ್ಸ್ ಎಲ್ಲ ನಾಳೆ ಕೊಡ್ತೀವಿ ಅಂತ ಡಾಕ್ಯುಮೆಂಟ್ಸ್ ಎತ್ಕೊಂಡು ಹೋಗಿದ್ರು. ಇಲ್ಲಿ ಏನು ಇಟ್ಟಿಲ್ಲ. ಎಲ್ಲರ ಹತ್ರ ಸೈನ್ಗಳು ಹಾಸ್ಕೊಂಡ್ರು. ಆ, ಮತ್ತೆ ಎತ್ಕೊಂಡು ಹೋಗಿ ಹಂಗೆ ಇವತ್ತು ನಾಳೆ, ನಾಳೆ ವಾರ, ಏನ ಆ ವಾರ ಈ ವಾರ ಅಂತ ಈಗ ಹಿಂಗೆ ಕಾಲ ಕಳೆದ್ರು. ಕಾಲ ಕಳೆದು ಬಿಟ್ಟು ಮತ್ತೆ ಎಲೆಕ್ಷನ್ ಆಯಿತು, M L election. M L election ಆದಮೇಲೆ ಡಿ ಎ ಆರ್ಗೆ ಎತ್ಕೊಂಡೋಗಿ ಎಲೆಕ್ಷನ್ ಆಗಿಲ್ಲ, ಎಲೆಕ್ಷನ್ಗೆ ಒಂದು ಎಲೆಕ್ಷನ್ ಆಫೀಸರ್ನ ಡಿಕ್ಲೇರ್ ಮಾಡಿ ಅಂತ ದೂರು ಕೊಡ್ತಾರೆ. ಅಷ್ಟೊತ್ತಿಗೆ ನಮ್ಮ ಗಮನಕ್ಕೆ ಬಂದು ಎಲೆಕ್ಷನ್ದು ನಾಮಪತ್ರ ಎಲ್ಲ ನಾವು ಎತ್ಕೊಂಡು ಹೋಗಿ, ಇಲ್ಲ ಎಲೆಕ್ಷನ್ ಆಗಿದೆ ಸರ್, ಎಲೆಕ್ಷನ್ ಆಗಿಲ್ಲ ಅಂತ ಯಾರು ಹೇಳಿದ್ದು, ಪ್ರಮಾಣ ಪತ್ರ ಎಲ್ಲ ನಮ್ಮ ಕಡೆ ಇದೆ ಅಂತ ಒಂದು ಇದಾಗ್ತೀವಿ.
ಮಾಡಿ ಪ್ರಮಾಣ ಪತ್ರ ಇದೆ.
ಆವಾಗ ಅವರು ಒಂದು ಸಿ ಒ ಮೇಡಮ್ನೇ ಇನ್ಚಾರ್ಜ್ಗಾಗಿ ಎನ್ಕ್ವೈರಿಗೆ ಹಾಕ್ತಾರೆ.
ಇನ್ಚಾರ್ಜ್ ಎನ್ಕ್ವೈರಿ
ಎನ್ಕ್ವೈರಿಗೆ ಹಾಕಿದಾಗ ಇಲ್ಲಿ ನಮ್ಮ ಬೋರ್ಡ್ ಇವಾಗ ಎಷ್ಟು ಜನ ಇದ್ದೀವೋ ಅವತ್ತು ಹನ್ನೆರಡು ಜನ ಇದ್ದೀವಿ, ಇವತ್ತು ಹನ್ನೊಂದು ಜನ ಇದ್ದೀವಿ, ಅವತ್ತು ಹನ್ನೆರಡು ಜನನೂ ಇದ್ದೀವಿ. ಆವತ್ತು ಅವ್ರ ಹತ್ರ ಒಂದು ಎಲ್ಕೆ ತಗೊಂಡ್ರು, ನಮ್ಮ ಹತ್ರ ಒಂದು ಎಲ್ಕೆ ತಗೊಂಡ್ರು. ಆ ಸಿ ಡಿ ಒ ಮೇಡಮ್ಮು ಅಲ್ಲಿ ಹಾಕಿದ್ರು, ಅರ್ಜಿ ಏನು ಏನು ನಡೆದಿದೆಯೋ ಬೋರ್ಡ್ ಇದೆ, ಎಲ್ಲ ಕರೆಕ್ಟಾಗಿದ್ದಾರೆ ಅಂತ ಈ ಡಿ ಆರ್ ಹಾಕಿದ್ರು.
ಬೋರ್ಡ್ ಇದೆ. ಅನೌನ್ಸ್.
ಡಿ ಆರ್ ಮೇಡಮ್ಮು ಅವರು ಡಿ ಆರ್ ಮೇಡಮ್ ಏನು ಮಾಡಿದ್ರು ಅಂದರೆ ಆದೇಶ ಮಾಡಿದ್ರು, ಬೋರ್ಡ್ ಇದೆ, ಬೋರ್ಡ್ಗೆ ಚಾರ್ಜ್ ಕೊಡಬೇಕು ಇಮಿಡಿಯೇಟ್ಲಿ ಅಂತ. ಇಮಿಡಿಯೇಟ್ಲಿ ಕೊಡಬೇಕು ಅಂತ ಅಂದಾಗ ಇವರು ಬಂದಿಲ್ಲ. ಮತ್ತೆ ಹೋಗಿ ಎ ಆರ್ ಹತ್ರ ಹೋಗಿ ಎಲೆಕ್ಷನ್ ಆಗಿಲ್ಲ, ಹಸಿಂದು ಆಗಿದೆ ಅಂತ ಅವ್ರ ಹತ್ರ ಒಂದು ದೂರು ಕೊಟ್ಟರು. ಆ ನಿಮ್ಗೆ ಚಾರ್ಜ್ ಕೊಡಕ್ಕೆ ಕೊಟ್ಟಿಲ್ಲ, ಅಡ್ಮಿನಿಸ್ಟ್ರೇಷನ್ ಆಫೀಸರ್ ತೆಗಿ ಅಂತ ಕೊಟ್ಟಿದ್ದಾರೆ, ನೀನು ಚಾರ್ಜ್ ಕೊಡೋಕ್ಕಾಗಲ್ಲ ಅಂತ ಮತ್ತೆ ಅಡ್ಮಿನಿಸ್ಟ್ರೇಷನ್ ಆಫೀಸರ್ ಸಂತೋಷ್ ಅಂತಿದ್ರು, ಅವ್ರು ಹೇಳಿದ್ರು. ಆವಾಗ ಮತ್ತೆ ಹೋಗಿ ಮತ್ತೆ high court ಗೆ ಹೋದ್ವಿ. high court ಲ್ಲಿ ಮತ್ತೆ ಕೇಸೇ ಸ್ಕ್ವಾಶ್ ಮಾಡಿದ್ರು. ಕೇಸು ಸ್ಕ್ವಾಶ್ ಮಾಡಿದಾಗ ಅದೇ ನಮಗೆ ಚಾರ್ಜ್ ಕೊಡಿ ಅಂತ ಲೆಟರ್ ಮುಖಾಂತರ ನನಗೆ ಕಳಿಸಿದ್ದಾರೆ, ಸಿ ಒ ಕಳಿಸಿದ್ದಾರೆ, ಇವ್ರಿಗೆ ಅಡ್ಮಿನಿಸ್ಟ್ರೇಷನ್ ಆಫೀಸರ್ ಕಳಿಸಿದ್ದಾರೆ. ಆವಾಗ ಅವ್ರೇನಂದ್ರ ಅಂದ್ರಂತೆ, ಇವರು ನನಗೂ ಕಾಯಿಲೆ ಬಂದಿದೆ, ಇವರು ನಮ್ಮ ಸಿ ಒ ಬೈರಾರೆಡ್ಡಿ ನನ್ಗೆ ಕಾಯಿಲೆ ಬಂದಿದೆ, ಇಪ್ಪತ್ತ ಏಳನೇ ತಾರೀಕು ಕರೀತಾರೆ ಎಲ್ಲಿಗೆ, ಆ ಆಫೀಸ್ಗೆ. ಇಪ್ಪತ್ತೇಳನೇ ತಾರೀಕು ನಾವು ಬೋರ್ಡ್ ಎಲ್ಲ ಹೋಗಿದ್ವಿ. ಆವಾಗ ಹೋಗಿದಾಗ ನಾವು ನನ್ನನ್ನು ಹನ್ನೊಂದು ಗಂಟೆಗೆ ಕರೆದಿದ್ರು. ನಾವು ಹನ್ನೊಂದು ಗಂಟೆಗೆ ಅಲ್ಲಿ ಹೋಗಿದ್ರೆ ಹತ್ತು ಗಂಟೆಗೆ ಇವರು ಒಂದು ಲೆಟರ್ ಬರೆದ್ಬಿಟ್ಟು, ನಮ್ಗೆ ಜ್ವರ ಕಾಣಿಸ್ತಾ ಇದೆ, ನಾನು ಚಿಕಿತ್ಸೆಗಾಗಿ ನಾನು ಬೆಂಗಳೂರು ಹೋಗ್ಬೇಕು ಆಂಬುಲೆನ್ಸ್ ಅಲ್ಲಿ ಅಂತ ಒಂದು ದೂರಲ್ಲಿ ದೂರರ್ಜಿ ಅಂತ.
ನಾವು ಇವತ್ತು ಮೀಟಿಂಗ್ ಮಾಡಿರೋ ಉದ್ದೇಶ ರೈತರಿಗೆ ಕೃಷಿ ಸಾಲ ಕೊಡುವ ಬಗ್ಗೆ ಮತ್ತು ಸ್ತ್ರೀಶಕ್ತಿ ಸಂಘಗಳಿಗೆ ಸಾಲ ಕೊಡುವ ಬಗ್ಗೆ ನಾವು ಇಲ್ಲಿ ಮೀಟಿಂಗ್ ಕರೆದಿದ್ದೀವಿ, ಮೀಟಿಂಗ್ ಮಾಡಿದ್ದೀವಿ.
ಮುಂದೆ ಯಾವ ರೀತಿ ಈ ಒಂದು ಸೊಸೈಟಿನ ಅಭಿವೃದ್ಧಿ ಮಾಡೋಕ್ಕೆ ತೀರ್ಮಾನ ಮಾಡಿದ್ದೀರಿ?
ಮುಂದೆ ಚೆನ್ನಾಗಿ ಅಬ ನಡ್ಸ್ಕೊ, ಈಗ ಕೆಟ್ಟೋಗಿದೆ, ಎಲ್ಲ ಸರಿ ಮಾರ್ಪಡಿಸ್ಬೇಕು ಅಂತ ಹೇಳಿ ನಮ್ಮ ನಿರ್ದೇಶಕರೆಲ್ಲರೂ ಸೇರಿ ನಮ್ಮ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ನಾವು ಮುಂದೆ ಚೆನ್ನಾಗಿ ನಡ್ಕೊಂಡು ಹೋಗ್ತೀವಂತ ಹೇಳ್ತಾ ಇದ್ದೀವಿ.
ನಮ್ಮ ಸೊಸೈಟಿನೂ ಡೆಮಾಲೇಷನ್ ಮಾಡಬೇಕು ಅಂತ ಒಂದು ನಾಲ್ಕೂವರೆ ಕೋಟಿ ಸ್ಯಾಂಕ್ಷನ್ ಆಗಿದೆ ಅಂತ ನಮ್ಮ ನಮ್ಮ ಹತ್ರ ಮಾಡಿ ಮಾತಾಡಿದರು. ಅದು ಸ್ಯಾಂಕ್ಷನ್ ಆಗಿದೆ ಅಂತ ಅವರೇ ಹೇಳಿದರು. ಈಗ ಸ್ಯಾಂಕ್ಷನ್ ಆಗಿ ಅದು ಇದೆಯೋ ಉಳಿದಿದೆಯೋ ಇಲ್ಲ ತಿಂದಾಕಿದಾರೋ ಗೊತ್ತಾಗ್ತಾ ಇಲ್ಲ. ಈಗ ಇಲ್ಲಿ ಪರಿಸ್ಥಿತಿ ನೋಡಿದ್ರೆ ಈಗ ಹಾವುಗಳು ಒಳಗಡೆ ಹೋಗ್ತವೆ. ಇಲ್ಲಿ ಯಾರು ಈ ದುರ್ವಾಸನೆಗೆ ಒಂದು ಕಾಫಿ ಟೀ ಕೊಡೋಂಗಿಲ್ಲ ನಾವು ಇಲ್ಲಿ. ಈಗ ನಮ್ಮ ನಿರ್ದೇಶಕರು, ಈಗ ಊರಿನ ಜನಗಳು ಎಲ್ಲ ಬಂದಿದ್ದಾರೆ, ಸೇ ಗ್ರಾಮಸ್ಥರೆಲ್ಲ ಬಂದಿದ್ದಾರಲ್ಲ, ಇವರೆಲ್ಲ ಬಂದು ಈಗ ಅವ್ರಿಗೂ ಒಂದು ಟೀ ಕುಡಿಸೋ ಸ್ಥಿತಿಯಲ್ಲಿ ಈ ಸೊಸೈಟಿ ಇಲ್ಲ.
ಒಳಗಡೆ ಹೋಗೋಕ್ಕೂ
ಸರ್, ಮತ್ತೆ ಈ ಒಂದು ಇವತ್ತು ಒಂದು ಮೊದಲನೇ ಸಭೆಗೆ ತಾವು ಎಲ್ಲರೂ ಏನು ಒಂದು ಈ ಒಂದು ಸಂಘದ ನಿರ್ದೇಶಕರು ಏನಾಗಿದ್ದಾರೆ, ಸೊಸೈಟಿ ನಿರ್ದೇಶಕರಿಗೆ ಎಲ್ರಿಗೂ ಒಂದು ಸಭಾ ಒಂದು ಇದು ಕೊಟ್ಟಿದ್ದೀರಾ ನೀವು?
ಹ್ಞೂ ಹ್ಞೂ
ಹಾಂ ಎಲ್ಲ
ಎಲ್ಲ ಎಲ್ಲ ಮೀಟಿಂಗ್ ಎಲ್ಲ ನೋಟಿಸ್ ಕೊಟ್ಟಿದ್ದೀವಿ. ಡಿ ಸಿ ಸಿ ಬ್ಯಾಂಕಲ್ಲಿ ನಮ್ಮ ಅಡ್ಮಿನಿಸ್ಟ್ರೇಷನ್ ಆಫೀಸರ್ಗೆ ಕೊಟ್ಟಿದ್ದೀವಿ. ಮುಗ್ಧಾ ನೋಟಿಸು ಒಂದು ಬೈರೆಡ್ಡಿಗೆ ಕೊಟ್ಟಿದ್ದೀವಿ. ಬೈರಾರೆಡ್ಡಿ ಮುಂದೆ ಮೊನ್ನೆ ಮುಂಚಿನ ದಿವಸ ಹಿಂಗೆ ಲೆಟರ್ ತಗೊಂಬರ್ತಾ ಇದ್ದೀವಿ ಅಂದರೆ ತಗೊಂಬಾ ತಗೊತೀನಿ ಅಂತ ಹೇಳಿದ್ದಾರೆ. ಮತ್ತು ಶುಕ್ರವಾರ ಶುಕ್ರವಾರ ಅಲ್ಲಪ್ಪ ಶುಕ್ರವಾರ ಹೋಗಿ ಕೊಡೋಕ್ಕೆ ಹೋಗಿದ್ರೆ ಸೋಮವಾರ ಮೀಟಿಂಗ್ ಅಂತ, ಏ ನಾನು ರಜೆಯಲ್ಲಿದ್ದೀನಿ, ನಾನು ತಗೊಳಲ್ಲ ಅಂತ ವಾಪಸ್ ಕಳಿಸಿದ್ದಾರೆ.
ಹ್ಞೂ ಶುಕ್ರವಾರ.
ಆದರೂ ನಾವು ಒಂದು ರಿಜಿಸ್ಟರ್ ಪೋಸ್ಟ್ ಕಳಿಸಿದ್ದೀವಿ. ಅದು ನಾವೇನು ಮಾಡೋಕ್ಕಾಗಲ್ಲ. ಅವರು ಬ ಕೇಳಿದ್ದಾರೆ, ಫೋನಲ್ಲಿ ಮಾತಾಡಿ ದೂರ ದೂರವಾಣಿ ಮುಖಾಂತರ ಮಾತಾಡಿದ್ರೆ ಅವ್ರು ಕರೆದಿದ್ದಾರೆ, ಎತ್ಕೊಂಬಾಪ ತಗೊತೀವಿ ಅಂತ. ಅಲ್ಲಿ ಹೋಗಿದ್ರೆ ಅವ್ರು ತಗೊಂಡಿಲ್ಲ.
ಅವ್ರು ತಗೊಂಡಿಲ್ಲ. ಹಂಗೆ ಅವರು ತಗೊಂಡಿಲ್ಲ ಅಂತ ನಾವು ಹಿಂಗೆ ಇದ್ದರೆ ಹಿಂಗೆ ಈ ಇಷ್ಟೊತ್ತಿಗೆ ಮೂರ್ನಾಲ್ಕು ಮೀಟಿಂಗು ಇವ್ರಿಗೆಲ್ಲ ಫೋನ್ಗಳು ಮಾಡಿ ಕರೆದು ಅವರು ಇಲ್ಲ ಅಂತ ಹೋಗ್ಬಿಟ್ಟಿದ್ದೀವಿ ಹಿಂದೆ.
ನಡಿಬೇಕಾಗಿತ್ತು.
ಯಾಕೆ ಹೋಗ್ಬಿಟ್ಟಿದ್ದೀವಿ ಅಂದರೆ ಅವ್ರು ಬಂದಿಲ್ಲ, ನಾವು ಹೆಂಗೆ ಮಾಡೋದು, ಬುಕ್ಸ್ ಬ ಎಲ್ಲ ಅವ್ರ ಹತ್ರ ಇದೆ ಅಂತ.
ಇವಾಗಲೂ ಬೇರೆ.
ಇವಾಗ ನಮಗೆ ಹಸ್ತಾಂತರ ಮಾಡಿರೋ ಬುಕ್ಕು ಒಂದು ಪ್ರೊಸೀಡಿಂಗ್ ಬುಕ್ ಮಾತ್ರ ನಮ್ಮ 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 ಹತ್ರ ಇದೆ, ಅಜೆಂಡಾ ಬುಕ್ಕು ನಮ್ಮ ಕಡೆ ಇದೆ.
ಹಳ್ಳಿಯಲ್ಲಿ ಮೂವತ್ತು ಸಂಘಗಳಿವೆ. ಮೂವತ್ತು ಸಂಘಗಳಲ್ಲಿ ನಮಗೆ ನಾವು ಫಸ್ಟಲ್ಲಿ ಮೂವತ್ತು ಮೂವತ್ತು ಸಾವಿರ ಸಾಲ ಕೊಟ್ಟಿದ್ದರು. ಮೂವತ್ತು ಸಾವಿರ ಮೂವತ್ತು ಸಾವಿರ ಎಲ್ಲರೂ ಕಟ್ಬಿಟ್ಟಿದ್ದಾರೆ. ಈಗ ಇಷ್ಟೊತ್ತಿಗೂ ಒಂದೂವರೆ ವರ್ಷ ಎರಡು ವರ್ಷ ಆಗ್ತಾ ಬಂದಿದೆ. ಈಗ ಇಷ್ಟೊತ್ತಿಗೂ ಸಂಘಗಳಿಗೆ ಲೋನ್ ಕೊಟ್ಟಿಲ್ಲ. ಏನು ಅಂದರೆ ಎಲೆಕ್ಷನ್ ಆಗಬೇಕು, ಕೊಡ್ತೀವಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಯಾರಿಗೂ ಕೊಟ್ಟಿಲ್ಲ, ಯಾರೂ ತಗೊಂಡಿಲ್ಲ. ಏನಾಗಿದೆ, ನಾವು ಉಳಿತಾಯ ಅಮೌಂಟ್ ಕಟ್ಟಿರೋದು ಕೂಡ ಅದು ನಮಗೇನು ಪ್ರೂಫ್ ಕೊಟ್ಟಿಲ್ಲ, ಅಕೌಂಟ್ ಬುಕ್ಕು ಏನೂ ಕೊಟ್ಟಿಲ್ಲ, ಯಾರಿಗೂ ಅಕೌಂಟುಗಳು ಮಾಡಿಕೊಟ್ಟಿಲ್ಲ. ಅಲ್ಲೇ ಅಕೌಂಟುಗಳು ಮಾಡ್ಕೊತೀವಿ ಅಂತ ಮ ಇದಕ್ಕೆ ಕಳ್ಸಿದ್ದು ಕರೆಸಿದ್ರು ಬೊಮ್ಮೆಪಲ್ಲಿಗೆ. ಅಲ್ಲಿ ಅಕೌಂಟುಗಳು ಮಾಡಿದ್ರು. ಆ ಅಕೌಂಟುಗಳು ಆಗಿದೆಯಾ ಇಲ್ವಾ ಏನೂ ಇಲ್ಲ ನಮಗೆ. ಅಕೌಂಟ್ ಪಾಸ್ಬುಕ್ ಏನು ಕೊಟ್ಟಿಲ್ಲ. ಈ ಥರ ನಡೀತಾ ಇದೆ ಸರ್.
శ్రీశక్తి సంఘాలు మూడు నడిపిస్తాండాను. అది మాకు ఫస్ట్లో ముప్పై ఐదు వేలు ముప్పై ఐదు వేలు ఇచ్చిర్రు. నెల నెల మేము వాపసు కడతా ఉంటిమి రెండు వేలు రెండు వేలు అట్లా. మాది డిసెంబర్ క్లోజ్ అయిపోయి మేము వాళ్ళకి లోన్ ఇచ్చేస్తామే. మాది ఉల్తాయము ఇంకా ఒకరిది లక్ష యాభై ఆరు వేలు, ఒకరిది లక్ష ముప్పై వేలు అట్లా రావాల. ఇంకా ఇదిగో అదిగో అని చెప్తాన్నాడు, ఇస్తానే ఉండలేదు. ఒక లక్ష ఒకరిది లక్ష ఇరవై వేలు ఇచ్చేపోయిండా, ఇంకా పదహారు వేల నలభై నన్నూరు రూపాయలు బాకీ ఉంది.
ಕೆ ಸಿ ಸಿ ಸಾಲ ಕೊಡ್ತೀನಿ ಅಂತೇಳಿ ಎರಡು ಲಕ್ಷ ನಮ್ಮದು ಇದಾಗಿದೆ, ಏನು ಮಾರ್ಗೇಜ್ ಆಗಿದೆ. ಆದರೆ ನಮ್ಮನ್ನ ನೋಡಿದ್ರೆ ಇವಾಗ ಎರಡು ಲಕ್ಷ ನಲ್ವತ್ತು ಸಾವಿರ ಅವನು ತಗೊಂಡಿದ್ದಾನೆ. ನಮ್ಮ ತಂದೆಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ಅದು ಹೆಂಗೆ ತಗೊಂಡು ನಮ್ಮ ನಮಗೆ ಗೊತ್ತಾಗ್ತಾ ಇಲ್ಲ. ನಮ್ಮೂರೆಲ್ಲ ಸಿ ಸಿ ಸಂಘಗಳಿಗೆ ಒಂದಕ್ಕೇನೋ ಕೊಟ್ಟಿದ್ದಾರೆ ಅಷ್ಟೇ, ಇನ್ನೆರಡು ಮೂರು ಕೊಟ್ಟಿಲ್ಲ. ಅದು ಅವರು ಮತ್ತೆ ಮತ್ತೆ ಕೇಳ್ತಾರೆ, ಕೊಡ್ತೀನಿ ಕೊಡ್ತೀನಿ ಅಂತ ಕಾಲ ಕಳೀತಾ ಇದ್ದಾರೆ ಅಷ್ಟೇ.
ఎనర్పటి కాలనీలో యాభై వేలు కట్టించుకొని అదిగో మీకు లోను ఇదిగో లోను ఇస్తామంటాడు. అటు పోయినోడల్లా పదండి మీకు ఇప్పుడే ఉండదు అని చెప్తాడు. ఐదు లక్షలు డ్రా చేసేసినారంట. వీళ్ళకి వాళ్ళకి ఒక రూపాయి కూడా లేదు, యాభై వేలు కూడా ఇవ్వలేదు.
ಕಟ್ಟಿಂಡ ದುಡ್ಡು ಕೂಡ ಇಲ್ಲ.
కట్టే కట్టిన దుడ్లు కూడా ఇచ్చిండు ఇంకా.
ನಮ್ಮ ಹಸ್ತಾಂತರ ನಮ್ಗೆ ಕೊಟ್ಟಿರೋದ್ರಿಂದ ನಾವು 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 ಒಂದು ಸಭೆ ಸೇರಿ ನಾವೆಲ್ಲ ತೀರ್ಮಾನಗಳು ತಗೊತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಈ ಇದಕ್ಕೆ ಅಭಿವೃದ್ಧಿ ಪಡಿಸೋಕ್ಕೆ ನಾವೆಲ್ಲ ರೆಡಿ ಇದ್ದೀವಿ. ನಮಗೆ ಅಧಿಕಾರಿಗಳು ಸಹಕರಿಸಬೇಕು. ಅದೇ ರೀತಿ ನಮ್ಮ ಮಿನಿಸ್ಟರ್ ಸಾಹೇಬ್ರು ಸ್ವಲ್ಪ ಗಮನ ಎತ್ಕೊಂಡ್ರೆ ಇದೆಲ್ಲ, ಇದು ಒಂದು ಸೊಸೈಟಿಯಲ್ಲ, ಎಲ್ಲ ಸೊಸೈಟಿಗಳಲ್ಲಿ ಸುಮಾರು ಮೊನ್ನೆ ಒಂದು ಭೂಮ್ ಸೆಟ್ಪಲ್ಲಿ ಸೊಸೈಟಿಯಲ್ಲಿ ಒಂದು ಎನ್ಕ್ವೈರಿ ಮಾಡ್ತಾರೆ, ಆರೂವರೆ ಕೋಟಿ ಅಲ್ಲಿ ಫ್ರಾಡ್ ಆಗಿದೆ. ಈಗ ಅವ್ರಿಗೆ ನೋಟಿಸ್ ಕೊಟ್ಟಿದ್ದಾರೆ. ಅಲ್ಲಿಂದ ಎಗೋಕೋಟ್ ಇದರಲ್ಲಿ ಈಗ ಏನೂ ಆಗಿಲ್ಲ. ಅದೇನೋ ಊಹಾಪೋಹಲು ಇಪ್ಪತ್ತು ಕೋಟಿ ಅಲ್ಲಿ ಫ್ರಾಡ್ ಆಗಿದೆ ಅಂತ ಜನ ತಿಳಿಸ್ತಾ ಅಲ್ಲಿ ಇಲ್ಲಿ ಹೇಳ್ತಾರೆ. ಇಲ್ಲಿ ಮಾತ್ರ ನಮ್ಮದು ಎರಡೂವರೆ ಕೋಟಿನೂ ಏನೋ ಈ ಬಡ್ಡಿದು ಬಡ್ಡಿದು ಮಾತ್ರ ತಿಂದಿರೋದು. ಈಗ ಈಗ ಮತ್ತೆ ಸಾಲ ಹಣದೆಲ್ಲ ಏನಾಗಿದೋ ಗೊತ್ತಿಲ್ಲ. ಮತ್ತು ಇನ್ನು ಈ ಸಿರಿಶಕ್ತಿ ಸಂಘಗಳಿದಾವಲ್ಲ, ಈ ಸಂಘಗಳಲ್ಲಿ ಇದೇನಾಗಿತ್ತಂದರೆ ಮೂರು ಸೊಸೈಟಿ ಅವ್ರ ಕಡೆ ಇದೆ, ಅವ್ರ ಕೈಯಲ್ಲೇ ಕೈಯಲ್ಲೇ ಇದೆ. ಅವ್ರು ಏನು ಮಾಡಿದ್ರು ಅಂದರೆ ಇಲ್ಲಿಂದ ಹೋಗಿ ಬೊಮ್ಮೆಪಲ್ಲಿಯಲ್ಲಿ ಒಂದು ಸ್ತ್ರೀಶಕ್ತಿ ಸಂಘಕ್ಕೆ ಇಲ್ಲಿಂದ ಕೊಡ್ತಾರೆ. ಅದು ಏನೋ ತೀರ್ಮಾನ ಇದೆ ಅಂತೆ, ಕೊಡ್ಬೋದಂತೆ. ನಮ್ಮ ಡೌ ಡೌಟು ಹೆಂಗೆ ಏನು ಅಂದರೆ ಇಲ್ಲಿಂದ ಒಂದು, ಬೊಮ್ಮೆಪಲ್ಲಿಂದ ಒಂದು, ಅಲ್ಲಿಂದ ಅಂಕಾಲ್ಮಡುಗಿಂದ ಒಂದು, ಮೂರು ಸೊಸೈಟಿಗಳು ಎತ್ಕೊಂಡು ಈಗ ಒಂದು ಧರ್ಮರಾಯ ಸಂಘ ಅಂತ ಅವ್ರು ಕೊಟ್ಟರೆ ಯಾರಾದರೂ ಬಂದು ಎನ್ಕ್ವೈರಿ ಮಾಡಿದ್ರೆ ನಿನ್ಗೆ ಕೊಟ್ಟಿದ್ದಾರ ದುಡ್ಡು ಅಂದರೆ ನಾನು ಕೊಟ್ಟಿದ್ದಾರೆ ಅಂತಾರೆ. ಯಾವ ಸಂಘದಿಂದ ಯಾವ ಸೊಸೈಟಿಯಿಂದ ಏನು ಹೆಂಗೆ ಅಂತ ಅವ್ರಿಗೆ ಗೊತ್ತಿಲ್ಲ. ನಮ್ಮ ದೃಷ್ಟಿ ದೂರದೃಷ್ಟಿ ಪ್ರಕಾರ ಮೂರು ಸೊಸೈಟಿಗಳಲ್ಲಿ ಹದಿನೈದು ಲಕ್ಷ ಎತ್ತಿಬಿಟ್ಟು ಒಂದು ಹತ್ತು ಐದು ಲಕ್ಷ ಸಂಘಕ್ಕೆ ಕೊಟ್ಟು ಹತ್ತು ಲಕ್ಷ ಹತ್ತು ಲಕ್ಷ ಇವರು ಏನೋ ಮಾಡಿದ್ದಾರೆ ಅಂತ ನಮಗೆ ಅನುಮಾನ ಇದೆ. ನಾವು ಸಭೆ ಕರೆದಿರೋದು, ಆಚೆಯಿಂದ ಕೂತ್ಕೊಂಡು ಹೋಗ್ತಾ ಇರೋದು ಏನಂದರೆ ಅವ್ರು ಬೀಗ ಹಾಕ್ಕೊಂಡು ಹೋಗಿದ್ದಾರೆ. ಇಲ್ಲಿ ಸ್ವಲ್ಪ ಈ ಕಡೆ ಈ ಕಡೆ ಬನ್ನಿ. ಬೀಗ ಹಾಕ್ಕೊಂಡು ಹೋಗಿದ್ದಾರೆ. ಈಗ ನಾವೇನಾದರೂ ಒಳಗಡೆ ಪ್ರವೇಶ ಆಗಿದ್ರೆ ಅಲ್ಲಿ ಅಲ್ಲಿ ಏನೋ ಗೊಬ್ಬರ ಇತ್ತು, ಬುಕ್ಸ್ ಇತ್ತು, ಲೆಕ್ಕಗಳಿತ್ತು ಅಂತ ನಮ್ಮ ನಮ್ಮ ಮೇಲೆ ಅಪವಾದ ಬರುತ್ತೆ ಅಂತ ನಾವು ಒಳಗಡೆ ಹೋಗಿಲ್ಲ. ಆಚೆನೇ ಕೂತ್ಕೊಂಡು ನಾವು ನಾವೆಲ್ಲ ಸೇರಿ ನಾವು ನಮ್ಮ ಅಜೆಂಡಾ ಏನಿದೆಯೋ ಬರೆದುಕೊಂಡು ಬರೆದು ಬರೆದು ಬಿಟ್ಟು ಇಲ್ಲ ಮುಂದಿನ ಈ ನಡವಳಿಕೆ ಎಲ್ಲ ನಮ್ಮೆಲ್ಲ ಚರ್ಚೆ ಮಾಡಿಕೊಂಡು ಈಗ ನಮ್ಮ ಸೊಸೈಟಿನ ಉದ್ಧಾರ ಮಾಡಬೇಕು, ನಮ್ಮ ಸೊಸೈಟಿ ಮಾದರಿ ಸೊಸೈಟಿ ಆಗಬೇಕಂತ ನಾವು ಉದ್ದೇಶಿಸ್ತಾ ನಮಸ್ಕರಿಸ್ತೀನಿ.
ಮಾನ್ಯ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಇಂಥ ಕೆಟ್ಟ ಕೆಲಸಗಳಿಗೆಲ್ಲ ಪ್ರೋತ್ಸಾಹ ಕೊಡಲ್ಲ. ಆದರೂ ಅವ್ರಿಗೆ ಗೊತ್ತಿಲ್ಲದೆ ಇದೆಲ್ಲ ಮಾಡಿದ್ದಾರೆ. ಅವ್ರ ಮೇಲೆ ನಮಗೆ ಅಪಾರ ವಿಶ್ವಾಸ, ಗೌರವ ಇದೆ. ಇದಕ್ಕೆಲ್ಲ ಅವರು ಸ್ವಲ್ಪ ಹೆಲ್ಪ್ ಮಾಡ್ತಾರೆ, ಇದೆಲ್ಲ ಕಡಿವಾಣ ಹಾಕ್ತಾರಂತ ಒಂದು ಒಳ್ಳೆಯ ನಂಬಿಕೆ ಇದೆ ನಮಗೆ. ಅದರಿಂದ ಒಳ್ಳೆಯ ಮಿನಿಸ್ಟ್ರ್ ಇದೆ ಇರೋದರಿಂದ ಅವರು ಇಂಥ ಕೆಟ್ಟ ಕೆಲಸಗಳಿಗೆಲ್ಲ, ಇಂಥ ನುಂಗವ್ರಿಗೆಲ್ಲ ಈ ಕಡಿವಾಣ ಹಾಕ್ತಾರಂತ ದೊಡ್ಡ ವಿಶ್ವಾಸ ನಮಗೆ ಅವ್ರ ಮೇಲೆ ಇದೆ.